ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಅಮೆರಿಕದ ಜಾಸನ್ ಕ್ರೈಜಾಕ್. ನಾನಿಲ್ಲಿ ಕುಳಿತು 81,000 ಮುಕ್ತಿ ಮೋಕ್ಷ ದೀಕ್ಷಾ ಯಜ್ಞ ಕೋರ್ಸ್ನಲ್ಲಿ ದೊರಕಿದ ಆಳವಾದ ಆಶೀರ್ವಾದದ ಅನುಭವದ ಬಗ್ಗೆ ಬರೆಯುವಾಗ ನನಗೇನಾಯಿತೋ ಅದನ್ನು ಪದಗಳಲ್ಲಿ ವ್ಯಕ್ತಪಡಿಸಲು ನನಗೆ ಕಷ್ಟವಾಗುತ್ತಿದೆ. ಈ ಪ್ರಪಂಚದಲ್ಲಿ ಯಾವುದೂ ಕೂಡ ವಿಕಸಿತಗೊಂಡ ಹೃದಯದಲ್ಲಿನ ಸ್ವಾತಂತ್ರ್ಯಕ್ಕೆ ಒಬ್ಬ ವ್ಯಕ್ತಿಯನ್ನು ತಯಾರು ಮಾಡಲು ಸಾಧ್ಯವಿಲ್ಲ. ಇದು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಹೃದಯದಿಂದ ದೊರಕಿದ ಒಂದು ಕೊಡುಗೆ. ಈ ಅತೀಂದ್ರಿಯ ಹಾದಿಯು ಪರಂಜ್ಯೋತಿಯ ಪಾದ ಕಮಲಗಳನ್ನು ಸ್ಪರ್ಶಿಸುವುದಕ್ಕಿಂತ ಕಡಿಮೆ ಏನಲ್ಲ. ಅದು ಅರಳುತ್ತಿರುವ ಕಮಲದಲ್ಲಿ ವಜ್ರವನ್ನು ಕಾಣುವಂತೆ ಅಸ್ತಿತ್ವದ ಸೂರ್ಯನ ಬೆಳಕು ಮೇಲಿನಿಂದ ಹೊಳೆಯುತ್ತಿದೆ. ತಡವಾಗಿ ಈ ವಜ್ರದ ಬೆಳಕಿನಲ್ಲಿ ಹಲವಾರು ವಿಷಯಗಳು ಮಿನುಗಲು ಪ್ರಾರಂಭಿಸಿವೆ. ಅವುಗಳಲ್ಲಿ ಅತ್ಯಂತ ಗಾಢವಾದುದೆಂದರೆ ನಾನು ಹಿಂದೆಂದೂ ಅನುಭವಿಸದ ಬದಲಾಗದ ಸಾಕ್ಷಿಭಾವಸ್ಥಿತಿ. ವರ್ಷಗಳಲ್ಲಿ ನಾನು ಹಲವಾರು ಪರಮಾನಂದ ಮತ್ತು ವಿರಕ್ತಿಯ ಕ್ಷಣಿಕ ಅನುಭವಗಳನ್ನು ಹೊಂದಿದೆ. ಆದರೆ ಈ ಬಾರಿ ಅದು ಬೇರೆಯೇ ಆಗಿತ್ತು. ನಾನು ಬದಲಾದ ವ್ಯಕ್ತಿಯಾಗಿದ್ದೇನೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಸುಂದರವಾದ ಗ್ರಹದ ಮೇಲೆ ನಿರ್ವಿವಾದವಾದ ಆರೋಹಣ ಮತ್ತು ಜವಾಬ್ದಾರಿಯ ಬದಲಾವಣೆಯನ್ನು ತರಲು ಬಯಸುತ್ತಿರುವಾಗ ನನಗೆ ಹಾನಿ ಮಾಡಲು ಬಯಸುವ ಕೆಲವು ಶಕ್ತಿಗಳನ್ನು ಸಹ ನಾನು ಅನುಭವಿಸುತ್ತಿದ್ದೇನೆ. ಆದರೆ ನಾನು ಸ್ವತಂತ್ರ ಹಾಗೂ ಸಂತೋಷದಿಂದ ಇದ್ದೇನೆ ಮತ್ತು ಆರ್ಥಿಕ ಮತ್ತು ಭೌತಿಕ ಸಂಪನ್ಮೂಲಗಳ ಕಳವಿನಿಂದಲೂ ಕೂಡ ನಾನು ಬದಲಾಗಿಲ್ಲ. ದ್ರೋಹಗಳು ಮತ್ತು ಅಪಪ್ರಚಾರಗಳಿಗೆ ನನ್ನ ಅಂತರಂಗ ಸ್ಥಿತಿಯನ್ನು ಬದಲಾಯಿಸಲು ಏನೂ ಮಾಡಲಾಗಿಲ್ಲ. ನಾನು ಅವುಗಳನ್ನೆಲ್ಲ ಕಾಳಜಿ ಮತ್ತು ಚಿಂತೆಯಿಲ್ಲದೆ ವೀಕ್ಷಿಸುತ್ತಿದ್ದೇನೆ. ಯಾವುದೇ ಪ್ರಚೋದನೆಗೆ ಯಾವುದೇ ಆಲೋಚನೆ ಇಲ್ಲದೆ ಪ್ರತಿಕ್ರಿಯಿಸಿದ ಅಸ್ಥಿರ ಆಲೋಚನಾ ಮನಸ್ಸನ್ನು ತೊಡೆದು ಹಾಕುವುದು ಜೀವಿತಾವಧಿಯಲ್ಲಿ ಒಂದು ದೊಡ್ಡ ವರದಾನವಾಗಿದೆ. ಅವಕಾಶದ ಬಾಗಿಲುಗಳು ನಾನು ಎಲ್ಲಿ ನೋಡಿದರಲ್ಲಿ ತೆರೆಯುತ್ತಿವೆ ಮತ್ತು ಸ್ವಾತಂತ್ರ್ಯವೆಂದರೆ ನನ್ನ ಮುಖದ ಮೇಲಿನ ಸೂರ್ಯನ ಬೆಳಕು ಜೀವಂತ ಸಾಮರ್ಥ್ಯದ ಆಕಾಶಕ್ಕೆ ತೆರೆದಿರುತ್ತದೆ. ಅನಿರೀಕ್ಷಿತ ವಿಸ್ಮಯದ ಈ ಜಾಗದಲ್ಲಿ ಯಾವುದೇ ದುಃಖವಿಲ್ಲ, ಯಾವುದೇ ಕ್ಯಾರಿಓವರ್ ಇಲ್ಲ, ಸಂಘರ್ಷವಿಲ್ಲ, ಹೋಲಿಸುವಿಕೆಯಿಲ್ಲ, ಘಾಸಿಯಿಲ್ಲ, ಚಾರ್ಜ್ ಇಲ್ಲ, ಅಪರಾಧಿ ಭಾವವಿಲ್ಲ, ಭಯ ಅಥವಾ ತೀರ್ಪುಗಳಿಲ್ಲ. ಈಗ ಹಿಂತಿರುಗಿ ನೋಡುವುದೇನೂ ಇಲ್ಲ. ಸಮಸ್ಯೆಗಳ ಜೀವನಕ್ಕೆ, ಚಿಂತೆಗಳಿಗೆ ಮತ್ತು ನೋವಿಗೆ ಹಿಂತಿರುಗುವ ಬಯಕೆ ಇಲ್ಲ.
ನನ್ನ ಹಸ್ತಗಳು ಶ್ರೀ ಪರಂಜ್ಯೋತಿಯವರ ಕೊನೆಯಿಲ್ಲದ ಪ್ರೀತಿಗಾಗಿ ಅವರ ಪವಿತ್ರ ಪಾದಗಳಲ್ಲಿ ಮೇಲಿದೆ. ಈ ಸ್ವಾತಂತ್ರ್ಯದ ಪರಿಪೂರ್ಣ ಉದಾಹರಣೆಗಳಿಗಾಗಿ ಬದುಕುವ ಎಲ್ಲ ಜೀವಿಗಳೊಂದಿಗೆ ನನ್ನ ಹೃದಯವಿರುತ್ತದೆ. ನನ್ನ ಆಶಯವೆಂದರೆ ಯಾರೆಲ್ಲ ಈ ಸಂದೇಶವನ್ನು ಓದುತ್ತಿದ್ದಾರೋ ಅವರೆಲ್ಲರೂ ಗಾಳಿಯಂತೆ ಸ್ವತಂತ್ರರಾಗಿರಬೇಕು. ಪರಮೋಚ್ಚವಾದ ಪಾದಕಮಲಗಳಿಗೆ ಜಯವೆನ್ನಿ ಮತ್ತು ಕೃತಜ್ಞತೆಗಳು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಎಲ್ಲ ಜೈಕಾರ. ಪರಂಜ್ಯೋತಿ ಭಗವತಿ ಭಗವಾನರಿಗೆ ಪ್ರೀತಿಪೂರ್ವಕ ಭಕ್ತಿಯ ಸಮರ್ಪಣೆ.